ತೋರಿಸಿ ಆ ಪೋಸ್ಟ್ ನಾವು. ಸೊ ಹಂಗಾದ್ರೆ ಅವರು ಯಾರು ಹೊಡೆದಿದ್ದಾರೆ ಅವ್ರ ಹತ್ರ ಹೊಡ್ಸ್ಕೊತಾನೆ ಇರ್ಬೇಕು, ನಾವೇನು ಕೂಡ ಉತ್ತರ ಕೊಡಬಾರ್ದು, ಶಾಂತಿ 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 ಅಂತ ಜಪ ಮಾಡ್ಬೇಕು.
ನಾವು ಶಾಂತಿಯುತವಾಗಿರ್ಬೇಕು.
ಇಡೀ ದೇಶ ಒಂದ್ ಕಡೆ ಹೋಗ್ತಾ ಇದ್ರೆ ಈ ಕಾಂಗ್ರೆಸ್ ಪಾರ್ಟಿಯವ್ರು ಬೆಳಗ್ಗೆ ಎದ್ದು ಇದ್ ಪೋಸ್ಟ್ ಹಾಕ್ತಾರಲ್ಲ, ಅಂದ್ರೆ ನೀವ್ ಯಾರ್ ಪರ ಹಂಗಾದ್ರೆ? ಈ ಟ್ವೀಟ್ ಅನ್ನ ಮಾಡೋದು, ಆಮೇಲೆ ಇದನ್ನ ಡಿಲೀಟ್ ಮಾಡೋದು, ಮತ್ತೆ ತಿಪ್ಪೆ ಸಾರ್ಸೋ ಕೆಲ್ಸ.
ಹೌದು, ಉಲ್ಟಾ.
ಇದನ್ನೇ ಫಸ್ಟೇ ಹಾಕ್ಬೇಕಾಗಿತ್ತು, ಇದನ್ನ ಹಾಕಿ ಡಿಲೀಟ್ ಮಾಡಿ ಇದನ್ನ ಯಾಕೆ ಹಾಕಿದ್ರಿ? ಇಂಥ ಒಂದು ಎಡವಟ್ಟುಗಳನ್ನ ಮಾಡ್ಕೊಂಡು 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 ಉಗ್ರಗಾಮಿಗಳ ಪರ ನಾವು, ಪಾಕಿಸ್ತಾನದ ಪರ ನಾವು ಅಂತ ಯಾರು ಇವಾಗ ನಿಮ್ಗೆ ಬರಳು ತೋರಿಸ್ತಾ ಇದ್ದಾರೋ ಅಂತವ್ರಿಗೆ ನೀವೇ ಆಹಾರ ಆಗದಂತೆ ಇದೆ ಅಂತ ಅನ್ಸುತ್ತೆ. ತೋರಿಸಿ ಆ ಪೋಸ್ಟ್ ನಾವು. ಏನಂತ, ಮನುಕುಲದ ಅತ್ಯಂತ ಶಕ್ತಿಯುತ ಅಸ್ತ್ರ ಎಂದರೆ ಶಾಂತಿ.
ಶಾಂತಿ,
ಸೊ ಹಂಗಾದ್ರೆ ಅವರು ಯಾರು ಹೊಡೆದಿದ್ದಾರೆ ಅವ್ರ ಹತ್ರ ಹೊಡ್ಸ್ಕೊತಾನೆ ಇರ್ಬೇಕು, ನಾವೇನು ಕೂಡ ಉತ್ತರ ಕೊಡಬಾರ್ದು, ಶಾಂತಿ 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 ಅಂತ ಜಪ ಮಾಡ್ಬೇಕು.
ನಾವು ಶಾಂತಿಯುತವಾಗಿರ್ಬೇಕು.
ಆಗಿನ ಕಾಲ ಪರಿಸ್ಥಿತಿನೇ ಬೇರೆ, ಈಗಿನ ಕಾಲ ಪರಿಸ್ಥಿತಿನೇ ಬೇರೆ. ಇಡೀ ದೇಶ ಒಂದ್ ಕಡೆ ಹೋಗ್ತಾ ಇದ್ರೆ ಈ ಕಾಂಗ್ರೆಸ್ ಪಾರ್ಟಿಯವ್ರು ಬೆಳಗ್ಗೆ ಎದ್ದು ಇದ್ ಪೋಸ್ಟ್ ಹಾಕ್ತಾರಲ್ಲ, ಅಂದ್ರೆ ನೀವ್ ಯಾರ್ ಪರ ಹಂಗಾದ್ರೆ? ಬಿಜೆಪಿ ಹೇಳ್ತಾರಲ್ಲ ಇವ್ರು ಪಾಕಿಸ್ತಾನ ಪರ ಅಂತ, ನನಗೂ ಹಂಗೆ ಅನ್ಸೋದಕ್ ಶುರುವಾಗಿದೆ. ಈ ಟ್ವೀಟ್ ಅನ್ನ ಮಾಡೋದು, ಆಮೇಲೆ ಇದನ್ನ ಡಿಲೀಟ್ ಮಾಡೋದು, ಡಿಲೀಟ್ ಮಾಡ್ಬಿಟ್ಟು ಬೇರೆದ್ ಹಾಕೋದು, ಸುಮ್ನೆ ತಿಪ್ಪೆ ಸಾರ್ಸೋ ಕೆಲಸ. The Indian Air Force widely recognised as one of the world strongest air forces. ಬಹಳ ಚೆನ್ನಾಗಿ ಮಾಡಿದೆ. We stand with the government, we stand with our security forces ಅಂತ ಮತ್ತೆ ತಿಪ್ಪೆ ಸಾರ್ಸೋ ಕೆಲಸ.
ಹೌದು, ಉಲ್ಟಾ.
ಇದನ್ನೇ ಫಸ್ಟೇ ಹಾಕ್ಬೇಕಾಗಿತ್ತು, ಇದನ್ನ ಹಾಕಿ ಡಿಲೀಟ್ ಮಾಡಿ ಇದನ್ನ ಯಾಕೆ ಹಾಕಿದ್ರಿ? ಇಂಥ ಕೆಲಸಗಳನ್ನ ಮಾಡಿ ನೀವು ಅಲ್ಲಿ ಪಾಕಿಸ್ತಾನ ಮೀಡಿಯಾದಲ್ಲೂ ಕೂಡ ತುಂಬಾ ಹೀರೋಗಳಾದ್ರಿ. ಇವತ್ತು ಇದನ್ನು ಹಾಕ್ತಾರೆ ಪಾಕಿಸ್ತಾನದವರು, ನೋಡಿ ಹಿಂಗೆ ಭಾರತದಲ್ಲಿರುವಂತ ಒಂದು ರಾಜ್ಯ, ಆ ರಾಜ್ಯದ ಸರ್ಕಾರದ ಅಧಿಕೃತ ಅಕೌಂಟ್ ಅಲ್ಲಿ ಈ ತರದೊಂದು ಪೋಸ್ಟ್ ಬಂದಿತ್ತು, ಆಮೇಲೆ ಡಿಲೀಟ್ ಮಾಡಿದ್ರು. ಅವ್ರ ದೇಶದಲ್ಲೇ ಒಂದು ಏಕತೆ ಇಲ್ಲ, ಅವ್ರ ದೇಶದಲ್ಲೇ ಒಂದು ಅಖಂಡತೆ ಇಲ್ಲ, ಅವ್ರ ದೇಶದಲ್ಲೇ ಇಂಥವ್ರೆಲ್ಲ ಕೋತಿಗಳೆಲ್ಲ ಇದ್ದಾರೆ ಅಂತ.
ಹ್ಮ್ ಹ್ಮ್
ನಾನು ನೀವು ಗಾಂಧೀಜಿ ಅವ್ರಿಗೆ ಹೇಳಿದಂತಹ ಆ ಹೇಳಿಕೆಯನ್ನ ಕೋರ್ಟ್ ಯಾವ ಸಂದರ್ಭದಲ್ಲಿ ಸಮಯದಲ್ಲಿ ಮಾಡಿದೀರ ಅನ್ನೋದಕ್ಕೆ ಮಾತ್ರ ವಿರೋಧ ಹೊರತು ಗಾಂಧೀಜಿ ಅವರ ಹೇಳಿಕೆಗೆ ವಿರೋಧ ಇಲ್ಲ.
ಹ್ಮ್
ಸೊ ಇಂಥ ಒಂದು ಎಡವಟ್ಟುಗಳನ್ನ ಮಾಡ್ಕೊಂಡು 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 ಉಗ್ರಗಾಮಿಗಳ ಪರ ನಾವು, ಪಾಕಿಸ್ತಾನದ ಪರ ನಾವು ಅಂತ ಯಾರು ಇವಾಗ ನಿಮ್ಗೆ ಬರಳು ತೋರಿಸ್ತಾ ಇದ್ದಾರೋ ಅಂತವ್ರಿಗೆ ನೀವೇ ಆಹಾರ ಆಗದಂತೆ ಇದೆ ಅಂತ ಅನ್ಸುತ್ತೆ. ನೀವು ನಿಮ್ಗೆ ಏನ್ ಹೇಳ್ಬೇಕೇನೋ ಕಾಂಗ್ರೆಸ್ನವ್ರಿಗೆ. ಹಾ, ಛೇ, ನೋಡಿ ಟ್ವಿಟರ್ ಅಲ್ಲೆಲ್ಲ ಎಲ್ಲಾರು ಅದನ್ನೇ ಪೋಸ್ಟ್ ಹಾಕ್ತಾ ಇದ್ದಾರೆ. ಯಾಕೆ ಡಿಲೀಟ್ ಮಾಡಿದ್ರಿ, ಯಾಕೆ ಡಿಲೀಟ್ ಮಾಡಿದ್ರಿ? ಯಾರಿಗೆ ಶಾಂತಿ ದೂತರು ನೀವು?
ನಂಗೆ ಬಹಳ
ಪಾಕಿಸ್ತಾನಕ್ಕೆ ಶಾಂತಿ ದೂತರು ನೀವು ಕಾಂಗ್ರೆಸ್ ಅವರು?
ಹ್ಮ್ ಹ್ಮ್
ಟೆರರಿಸ್ಟ್ಗಳಿಗೆ ಶಾಂತಿ ದೂತರೇನ್ರಿ ನೀವು? ಅವತ್ತು ಕಂದಹಾರ ವಿಮಾನ ಅಪಹರಣ ಪ್ರಕರಣದಲ್ಲಿ ಬಿಟ್ ಕಳ್ಸಿರೋನು ಇಷ್ಟೆಲ್ಲ ಅನಾಹುತ ಆಘಾತಗಳನ್ನ ಮಾಡಿ ಎಲ್ಲೋ ಅಡಿಗೆ ಕೂತಿದ್ದಾನೆ. ಈಗ ಮತ್ತೆ ನಾವು ಶಾಂತಿ ದೂತರಾಗ್ಬೇಕಂತೆ. ನಿಮ್ಗೆ ಬೇರೆ ಕೆಲ್ಸ ಇಲ್ಲ, ಮಾಡೋದ್ ಮಾಡ್ರಿ ಅಂತ ಅಂದ್ರೆ ಮಾಡಬಾರ್ದು ಮಾಡಿ ಈ ತರದ್ ಮಾಡ್ತಿರ್ತೀರ. ನಾಚಿಕೆ ಆಗುತ್ತೆ. ನಮ್ಗೆ ಇಂಥದ್ದೊಂದ್ ಸರ್ಕಾರ ಇದೆ, ಇಂಥದ್ದೊಬ್ರು ಇದಿದ್ದಾರೆ ಅಂತ. ಅದು ಅಧಿಕೃತವಾದಂತ ಅಕೌಂಟು, ಬೋಗಸ್ ಏನ ಅಲ್ಲ.
ಎಲ್ಲಿ ಪಾಪ ಸಿದ್ದರಾಮಯ್ಯರವ್ರು ಮಲ್ಕೊಂಡಿರ್ತಾರೇನೋ, ನನಗೂ ಗೊತ್ತಿಲ್ಲ. ಅಥವಾ ಇವರು DK Shivakumar ಅವರು, DK Shivakumar ಅವರು ರಾಜ್ಯಾಧ್ಯಕ್ಷರು ಅಲ್ವೇ ಕಾಂಗ್ರೆಸ್ ಪಾರ್ಟಿಗೆ?
ಹೌದು, ಹೌದು.
ನಿಮ್ಮ ಅನುಮತಿಯೊಂದಿಗೆ ಪೋಸ್ಟ್ ಹಾಕಿ ಡಿಲೀಟ್ ಮಾಡಿದ್ರೇನ್ರಿ?
ಆಮೇಲೆ ನನಗೆ ಬಹಳ ಆಶ್ಚರ್ಯ.
ನೋಡಕ್ ಆಗಲ್ವಾ ನೀವು? ಇದನ್ನೆಲ್ಲ ಅಬ್ಸರ್ವ್ ಮಾಡಕ್ ಆಗೋದಿಲ್ವಾ? ಇದು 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 ಸೋಷಿಯಲ್ ಮೀಡಿಯಾ ಯುಗ ಇದು.
ಎಕ್ಸಾಕ್ಟ್ಲಿ.
ನಿಮ್ಮ ನಿರ್ಧಾರಗಳನ್ನ, ನಿಮ್ಮ ತೀರ್ಮಾನಗಳನ್ನ ಅಧಿಕೃತವಾದ ನಿಮ್ಮ ಸೋಷಿಯಲ್ ಅಕೌಂಟ್ ಅಲ್ಲಿ ಹಾಕಿ ಜನರಿಗೆ ತಿಳಿಸೋದು ಈಗ ಅದು ಒಂದು ಫಾರ್ಮೆಟ್ ಆಗೋಗಿದೆ. ಅದು ಅಧಿಕೃತವಾಗಿ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಅಕೌಂಟ್ ಅಲ್ಲಿ ಬಂತು ಅಂದ್ರೆ ಅದೇ ನಿಮ್ಮ ಮುಖವಾಣಿ ಅಂತ ಈಗ ಬಹಳಷ್ಟು ಡೈರೆಕ್ಟ್ ಆಗಿ ಪ್ರೆಸ್ ಮೀಟ್ ಗಳನ್ನ ಮಾಡಿ ಹೇಳೋದಕ್ಕಾಗಲ್ಲ ಅಂತ ಟ್ವಿಟರ್ ಅಕೌಂಟ್ಗಳಲ್ಲೇ ಒಂದು ಕಾಂಗ್ರೆಸ್ ಪಾರ್ಟಿಯ ಅಧಿಕೃತ ಟ್ವಿಟರ್ ಅಕೌಂಟ್ ನಲ್ಲಿ ಈ ರೀತಿಯಾದಂತಹ ಮಿಸ್ಟೇಕ್ಸ್ ಆಗುತ್ತೆ.
ಹೌದು, ಜನ ನಂಬಿದ್ದಾರೆ.
ಅದನ್ನ ಯಾರೂ ನೋಡಲ್ಲ, ಅದಕ್ಕೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಅಲ್ಲಿ ಯಾರು ಹ್ಯಾಂಡಲ್ ಮಾಡ್ತಿರ್ತಾರ ಅವ್ರು ಏನ್ ಬೇಕಾದ್ರೂ ಹಾಕ್ಬೋದು. ಇವತ್ತು ಪಾಕಿಸ್ತಾನ ಮೀಡಿಯಾದಲ್ಲಿ ಬರುತ್ತೆ ನೋಡಿ, ಆವಾಗ ಬಾಯ್ ಬಾಯ್ ಬಡ್ಕೊಳ್ಳಿ. ಮಾಡೋದೆಲ್ಲ ಬರೀ ಎಡವಟ್ ಕೆಲಸ ನೀವು. ಇದೊಂದು ಎಡವಟ್ ಸರ್ಕಾರ ಇದು.